Princess Road from J L B road to Yadavagiri circle. Yadavagiri circle ಅಂದರೆ ಯಾವುದು? ಚಿಕ್ಕಣ್ಣದಾಸ್ ಸರ್ಕಲ್, ಅಲ್ಲಿವರೆಗೆ ಇರೋದು.
ಅದೇ
ಅದರಿಂದ ಮುಂದಕ್ಕೆ ಪ್ರಿನ್ಸಸ್ ರಸ್ತೆ ಅಂತ ಇಲ್ಲ. ಇದು ಒಂದು ಸಾಕ್ಷಿ ನಿಮಗೆ, ನಿಮ್ಗೆ ಬೇಕು ಅಂದರೆ ಇದನ್ನು ಕೊಡ್ತೀನಿ. ಇದಾದ ನಂತರ ಇನ್ನೊಂದು table showing the proposed road widening and building lines for important roads ಅಂತ ಅಂದ್ಬಿಟ್ಟು
ಮೈಸೂರು
ಕೃಷ್ಣರಾಜ ಸಾಗರ ರೋಡ್ ಅಂತಲೇ ಇರುವಂಥದ್ದು ಆ ರಸ್ತೆಗೆ. ಮತ್ತು ಮ್ಯಾಪು
ಒರಿಜಿನಲ್ ಮ್ಯಾಪ್ ಇದು. ಇಲ್ಲಿ ಇಟ್ಕೊಂಡು ತೋರಿಸಿರೋದೆಲ್ಲ ಇದು ಒರಿಜಿನಲ್ ಮ್ಯಾಪ್ ಅಂತ ಹೇಳಿ ಅಷ್ಟೆ.
ಇದನ್ನು ನೀವು ನೋಡ್ಬೋದು. ಇದು ಎರಡು ಮ್ಯಾಪ್ ಬರ್ತದೆ. ಇದು ದಾಸಪ್ಪ ಸರ್ಕಲ್ಲಿಂದ ಅಪ್ ಟು ರಾಯಲ್ ಇನ್ ಜಂಕ್ಷನ್ವರೆಗೂ, ಈ ಕಡೆ ಕಾಳಿದಾಸ ರೋಡು ಇದೆಲ್ಲವನ್ನು ಬರ್ತದೆ. ಇವೆರಡೂ ಆ ರಸ್ತೆಗೆ KRS road ಅಂತಲೇ ಇರೋದು. ಎಷ್ಟನೇ ಇಸ್ವಿಲಾಗಿರೋದು ಇದು? ಎರಡು ಸಾವಿರದ ಹದಿನಾರರಲ್ಲಿ ಅಪ್ರೂವಲ್ ಆಗಿರುವಂಥದ್ದು ಇದು.
ಹಾಂ, ಹದಿನಾರು ಹಂಗೆ ಹಿಡ್ಕೋಣ.
ನಿನ್ನೆ ಮೊನ್ನೆ ಆಗಿರುವಂಥದ್ದಲ್ಲ ಇದು. ಇದು ಸಿ ಡಿ ಪಿದು. ಇದು ಎರಡು ಇಟ್ಕೊಳಪ್ಪ. ಇವೆರಡು ಮ್ಯಾಪನ್ನು ಒಂದೇ ರಸ್ತೆಗೆ ಸಂಬಂಧಪಟ್ಟಂಥದ್ದು, ಕಂಟಿನ್ಯೂಯೇಷನ್ ಇದು.
ಇದನ್ನ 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 ಎತ್ಕೊಬನ್ನಿ,
ದಾಸಪ್ಪ ಸರ್ಕಲ್ಲಿಂದ ದಾಸಪ್ಪ ಸರ್ಕಲ್ಲಿಂದ ಅಪ್ ಟು ಎಲ್ಲಿವರೆಗ? ನಮ್ಮ ವೆಂಕಟರಮಣ ಸ್ವಾಮಿ ದೇವಸ್ಥಾನದವರ್ಗ, ಚಿಕ್ಕಣ್ಣದಾಸವ್ರ ಸರ್ಕಲ್ವರ್ಗ ಪ್ರಿನ್ಸಸ್ ರಸ್ತೆ ಅಂತ ಇರೋದು ನೂರಕ್ಕೆ ನೂರು ಸತ್ಯ.
ದಾಖಲೆಗಳು
ನಾವು ಅದನ್ನು ತೆಗಿಬೇಕು ಅಂತ ಎಲ್ಲೂ ಉಲ್ಲೇಖ ಮಾಡ್ತಾ ಇಲ್ಲ, ಎಲ್ಲೂ ಕೇಳ್ತಾ ಇಲ್ಲ. ಇದು ತಮ್ಗಳಿಗೆಲ್ಲರ ಗಮನಕ್ಕೂ ಬರಲಿ. ಮತ್ತಿದ್ರ ಬಗ್ಗೆ ಸುಮ್ಮನೆ ಇಲ್ಲ ಸಲ್ಲದ ಮಾತುಗಳನ್ನ ಆಡೋದು ಬೇಡ.
ಇವತ್ತು ನಿಲ್ಲಬೇಕು.
ಇವತ್ತು ಇದು ನಿಲ್ಲುವಂಥದ್ದಾಗುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು. ಇವೆರಡು ಡಾಕ್ಯುಮೆಂಟ್ಸ್ಗಳನ್ನು ನಿಮಗೆ ಕೊಡ್ತೀನಿ. ಮತ್ತೆ ಇದು ಎರಡು ಸಾವಿರದ ಹದಿನಾರನೇ ಇಸ್ವಿದು. ಏ ಯಾದವಣ್ಣ, ಇದು ನೈನ್ಟೀನ್ ನೈಂಟಿ ಸೆವೆನ್ ಇದು
Seventy nine seventy nine.
nineteen ninety seven map ಇದು Nineteen ninety ಸೆವೆನ್ದು. ಆಗ್ಲೂ ಆ ಮ್ಯಾಪಲ್ಲೂ K R S road ಅಂತಲೇ ಐತೆ. ಸ್ಯಾನಿಟೋರಿಯಂ ಮತ್ತು ಗೋಕುಲಂ ಬಡಾವಣೆ ಎದುರುಗಡೆ ಹಾದು ಹೋಗುವಂಥ ರಸ್ತೆಗೆ K R S ರಸ್ತೆ ಅಂತಲೇ ಇರೋದು. ಇದು ಹತ್ತೊಂಬತ್ತು ತೊಂಬತ್ತೇಳನೇ ಇಸ್ವಿದು. ಇದನ್ನು ನಿಮಗೆ ಬೇಕು ಅಂದರೆ ಒಂದು ಕಾಪಿ ಕೊಡ್ತೀನಿ ನಾನು ಪ್ರೆಸ್ನವ್ರಿಗೆ. ದಯವಿಟ್ಟು ಸುಮ್ಮನೆ ಕೂತ್ಕೊಳ್ಳಪ್ಪ ಮಾಡೋಣ ಮಡ್ಸೋದ ಮನೆಯಿಂದ.
Ninety seven.
ಹಾಗಾಗಿ ದಯವಿಟ್ಟು ಯಾರ್ಯಾರು ಇಲ್ಲಿವರೆಗೆ ಮಾತಾಡ್ತಾಯಿದ್ರು, ಸುಮ್ಮನೆ ಯಾರ್ದೋ ಮೇಲೆ ಹೊಟ್ಟೆ ಕಿಚ್ಕೋ ಇಲ್ಲ ಹೊಟ್ಟೆ ಉರಿಗೋ ಇಲ್ಲ ಅವ್ರ ಹೆಸರು ಇಟ್ಟರೆ ಅವ್ರ ಮನ್ಸಿಗೇನು ನೋವಾಗುತ್ತೋ ಅಂತ ಅನ್ನೋದು ನನಗಂತೂ ಗೊತ್ತಿಲ್ಲ.